ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾಯ್ ಗೈಸ್, ನಮಸ್ಕಾರ. ಈಗ ಟೈಮ್ ಬಂದು 5 ಗಂಟೆ 30 ನಿಮಿಷ ಆಗಿದೆ. ಎಷ್ಟು ಬೇಗ ಎದ್ದಿರೋ ರೀಸನ್ ಏನಂದರೆ, 3 ದಿನ 4 ದಿವಸ ಆಯಿತು ಜಿಮ್ಗೆ ಹೋಗಿಲ್ಲ. ಜಿಮ್, ಎಕ್ಸಾಮು, ಟ್ರಿಪ್ಪು ಅನ್ಕೊಂತ ಹೋಗೋಕ್ಕಾಗಿಲ್ಲ. 5 to 4 days ಆಯಿತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀನಿ ಈಗ. ಮತ್ತು ಸಿಕ್ಕಾಪಟ್ಟೆ ಚಳಿ ಇದೆ, ಎದ್ದೊಣಕ್ಕಾಗಲ್ಲ ಮಾತ್ರ. ಅಷ್ಟೆಷ್ಟೆಲ್ಲ ಕಷ್ಟಪಟ್ಟು ಎದ್ದೊಣಕ್ಕೆ ಇವತ್ತು 3 ದಿವಸದಿಂದ ಮಲ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಸಿಗೋಣ, ಓಕೆನಾ? ಬಾಯ್.
Audio Jungle.
Fresh up ಎಲ್ಲ ಆಗಾಗಿದೆ. ಇವಾಗ tripod ಕೀ ತೊಗೊಂಡು ಹೋಗ್ತಾ ಇದ್ದೀನಿ ಜಿಮ್ಮಿಗೆ. ಅಲ್ಲಿಗೆ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋಗುವ ಬನ್ನಿ. ಶೂ ಹಾಕೊಂಡ್ಬಿಡೋಣ, ಲೇಟ್ ಆಗ್ಬಿಡುತ್ತೆ. ಓಕೆ, ಇವಾಗ ಹೋಗ್ತಾ ಇದ್ವಿ ಜಿಮ್ಗೆ. ಹೊರಗಡೆ ವ್ಯೂ ತೋರಿಸ್ತೀನಿ ತಾಳೆ ನಿಮ್ಗೆ. ನೋಡಿ, ಇದು ನಮ್ಮ ಮನೆ ಹೊರಗಡೆ ವ್ಯೂ ಇದು. ಚಳಿ ಇದೆ, ಆದರೆ ಬೆಳಗ್ಗೆ ಇದ್ದಷ್ಟಿಲ್ಲ. ಸರಿ, ಜಿಮ್ಗೆ ಹೋಗಿ ಸಿಗ್ತೀನಿ, ಆಯಿತಾ? ಬಾಯ್. ಜಿಮ್ ಹತ್ರ ಬಂದಾಗಿದೆ, ವರ್ಕೌಟ್ ಮುಗಿಸಿ ಸಿಗ್ತೀನಿ ನಿಮಗೆ, ಆಯಿತಾ? ಒಳಗೆ ಬನ್ನಿ, ಪರಿಚಯ ಮಾಡಿಕೊಡ್ತೀನಿ ಜಿಮ್ಮಲ್ಲಿ ಯಾರ್ಯಾರು ಇದ್ದಾರೆ. ಇವನು ರಜಾಕ್ ಅಂತ ಹೇಳಿ. ಏಯ್ ನೋಡ ನೋಡ, ಈ ಕಡೆ ನೋಡ, ರಜಾಕ್ ಅಂತ.
ಇಬ್ರು ವರ್ಕೌಟ್ ಶುರು ಮಾಡಿದ್ದು.
ಅವ್ನು ಭಾರಿ ವರ್ಕೌಟ್ ಮಾಡ್ತಾನೆ. ಸಿಕ್ಸ್ ಪ್ಯಾಕ್ ತೋರ್ಸ ನಿಮ್ಗೆ, ತೋರ್ಸ ತೋರ್ಸ ನೋಡಿ, ಸಿಕ್ಸ್ Six pack.
ಕಣ್ಣೆಸರಾಗುತ್ತೆ. ಏ ಇಲ್ಲ.
ವರ್ಕೌಟೇ ಮಾಡಲ್ಲ ಆದ್ರೂ. ಸರಿ, ವರ್ಕೌಟ್ ಮಾಡ್ತಾ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬಿಡಿ, ಆಯಿತಾ? ವರ್ಕೌಟ್ ಮುಗಿಸಿ ಸಿಗುವ.
ಇವರು ಆಕಾಶ್ ಅಂತ ಹೇಳಿ, ಇವರು ಚಂದನ್, ಚಂದನ್ ಬ್ರೋ ನಮ್ಮ ಟ್ರೈನರ್ ಅವರು, ಚಂದ ವರ್ಕೌಟ್ ಮಾಡಿಸ್ತಾರೆ. ಇವರು ಆಕಾಶ್ ಬ್ರೋ ಅಂತೇಳಿ 5 ಗಂಟೆಗೆ ಬರ್ತೀನಿ ಅಂತೇಳಿ 6:30 ಆದ್ರೆ ಇವಾಗ ಬಂದೆ. ಎಷ್ಟು ಟೈಮ್ ಎಷ್ಟೀಗ? ಟೈಮ್ ಎಷ್ಟು ಈಗ? ಟೈಮ್ ಎಷ್ಟೀಗ? 6 ಗಂಟೆಗೆ ಬರ್ತೀನಿ ಅಂತೇಳಿ 6:30ಗೆ ಬಂದಿದ್ದಾರೆ.
ನೋಡಿ, ಇವರೇ ನಮ್ಮ ವರ್ಕೌಟ್ ಪಾರ್ಟ್ನರ್ಸ್.
ಇವಾಗ ಮುಖ ತೋರಿಸ್ತಿಲ್ಲ ಅಷ್ಟೇ, ಅವಾಗ ಮುಖ ತೋರಿಸ್ತಾರೆ.
Later that same evening.
Video shoot ಮಾಡೋಣ ಅಂತ ಹೋಗ್ತಾ ಇದ್ವಿ. ಈಗ ಸಾಯಿಲ್ tripod ಅನ್ನೋದು ಹೊಡೆದೇ ಹೋಗ್ಬೇಕಾ, ಸಾಯಿಲ್ ಕೂರ್ತಾನೆ ಇಲ್ಲ, ಕನೆಕ್ಟ್ ಆಗ್ತಿಲ್ಲ. ಈ ಟೈಮಿಗೆ ಹಿಂಗಾಗತ್ತೆ. ಎಂತದ ಮಾಲ್ ತೋರ್ಸೋಣ ಅಂತ ಹೋಗ್ತಿದ್ವಿ shivamogga ಹೇಗಿದೆ ಅಂತ ನೋಡ್ಲಿಕ್ಕೆ.
ಏನಂದೆ ಇನ್ನೊಂದ್ಸಲ ಹೇಳು.
ಬನ್ನಿ ನೋಡೋಣ ಏನಾಗ tripod ಸರಿಯಾಗಿ ಏನು ಕಾಣಿಸಲ್ಲ ಇವತ್ತು, ಕೈಯಿಂದಾನೇ ಮಾಡ್ಬೇಕಾಗತ್ತೆ ಅಷ್ಟೇ. ನೋಡುವ ಎಂತ ಆಗತ್ತೆ.
ಇವತ್ತು ಗಾಜ್ ಮಾಡ್ತಾನೆ.
tripod 3 ಜನ ಸೇರ್ಕೊಂಡು ಸರಿ ಮಾಡ್ತೀವಿ, ಸಾಯ್ಲಿ ಸರಿನೇ ಆಗ್ತಿಲ್ಲ, ಅದು ಎಂತ ಮಾಡೋದು
ಹೇಳ್ಬಿಟ್ಟು ಮಾಡಲ್ಲ ಗಜ್ಜು ಮಾರಿ.
ಸುಮ್ಮನೆ ನೆನ್ನೆ 750 ಕೊಟ್ಟು ತಗೊಂಬಂದಿದ್ವಿ ಯಪ್ಪ.
ಅನಾಹುತ ದೇವ ನೀನು, ಕೆಟ್ಟ ಅನಾಹುತದ ನೀವು.
2,000 years later.
ನೋಡಿ ಇವಾಗ ಬಂದಿದ್ದೀವಿ ಮಾಲ್ ಹತ್ರ, ಒಳಗೆ ಹೋಗೋಣ. ಆ tripod ಒಂದು ಸರಿ ಆಗ್ಲಿಲ್ಲ, ಹಾಳಾಗಿದ್ದು ಹಾಳಾಗೆ ಹೋಯ್ತದು. ಅದೆಂತ ಆಗಿದೆ ಅಂತ ಫಿಟ್ಟಾಗಿ ಕೂರ್ತಿಲ್ಲ ಕ್ಯಾಮ್ರಾ ಹಾಕೋದು. ಇಲ್ಲಿ ನೋಡಿ ತೋರಿಸಿ, ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ನೋಡಿ, ಇಲ್ಲೇ ಇಲ್ಲೇ ಇದ್ದಾರೆ.
ಯೂಟ್ಯೂಬ್ ಲಾಗ
ಬನ್ನಿ ಇವರು ಮಾರ್ಕೋ ಅಂತ,
ಏ ಹಂಗೆ ಸ್ವಲ್ಪ ಮೇಲ್ ಕ್ಯಾಮ್ರಾ ತಲೆ ಸ್ವಲ್ಪ ಸರಿ ಮಾಡು.
ಮಾರ್ಕೋ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬನ್ನಿ ಎಲ್ಲ ಒಳಗೆ ಹೋಗೋಣ. ಈಗ ಫೋನ್ ಮಾಡ್ತಾರೆ, ಸ್ವಲ್ಪ ನಾಯ್ಸ್ ಇದೆ ಇಲ್ಲಿ ಹೊರಗೆ, ಹೊರಗೆ ಹೋಗ್ತಾ ಹೋಗ್ತಾ ಸರಿ ಆಗತ್ತೆ ಆಯ್ತಾ? ಬನ್ನಿ ಬನ್ನಿ ಒಳಗೆ ಹೋಗೋಣ, ಹೋಗ್ತಾ ಇದೀವೆಲ್ಲ. ಇದು ಕ್ಯಾಮ್ರಾ ಹಿಂದೆ ತಿರ್ಗಿಸ್ಬೇಕಾದ್ರೆ ಯಾರೋದಿಗೆ ಬರೋದು. ಬನ್ನಿ. ಎಲ್ಲಿ ಹಾಯ್ ಮೇ ಎಲ್ಲಿ ಫಿಲಮಿಗ? ಯಾ 3 ಜನ ಲಾಟ್ರಿ ಅಲ್ಲ, ಪಿಜ್ಜಾ ತಿನ್ನ, ಪಿಜ್ಜಾ.
ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀಯಾ? ಚೆನ್ನಾಗಿ
ಬಿಸ್ನೆಸ್ ಅಯ್ಯೋ ದೇವ ಮಾಡ್ಲಿ ಬಸ್.
ಅವ್ನು ತೋರ್ಸು, ಸಕ್ಸಸ್ ಆಗುತ್ತೆ. ಅವ್ರಂತರ ವೆಂಕಟರಮಣ ಇದ್ದಂಗೆ.
ಇಲ್ಲಿ ಮೇ ಆಟಾಡ್ಕೊಂಬರೋಣ ಹೋಗಿ ಸಣ್ಣ ಮಕ್ಳಿಗೆ.
ನೀ ಹೆಂಗಂತೆ ಹಂಗ ನಡಿ.
ಅವನಂತ ಕರ್ಣ ಕರ್ಣ
ಕರ್ಣ
ವಿಡಿಯೋ ಮಾಡ್ತಾರಂತ ಮುಂದಾಗಿದ್ದು.
ಈ ತರದವ್ರನ್ನ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ರೆ ಚೆನ್ನಾಗಿ ಓಡೋದು ವಿಡಿಯೋ.
ಅಲ್ಲ, ಸುಮ್ಮನೆ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ. ಸುಮ್ಮನೆ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ಬೇಕು. ಮೇಲೆ ಹೋಗಿ ಆಟ, ಸಣ್ಣ ಮಕ್ಳು ಆಟ ಆಡೋದಿದೆ, ಅಲ್ಲಿ ಹೋಗಿ ಒಂದ್ಸತಿ ನೋಡ್ಕೊಂಬರೋಣ ಎಂತ ಇದೆ. ಆದರೆ ಆಟ ಆಡೋಣ, ಅಮೌಂಟ್ ಇಲ್ಲ, ಅಷ್ಟು ತಂದಿಲ್ಲ. ಸುಮ್ಮನೆ ಬಂದಿದ್ದೀವಿ ನೋಡೋಣ. ಪಿಜ್ಜಾ ತಿನ್ನೋಕ್ಕೆ ಅಂತ ಬಂದಿದ್ದೀವಿ ಆಲ್ಮೋಸ್ಟ್ ಇಲ್ಲಿ ನಾವು. ಪಿಜ್ಜಾ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಿದ್ದೀವಿ. ಬನ್ನಿ ಹೋಗೋಣ.
ಭಾರಿ ಅಜೀಬ್ ಮಾಡ್ಬಿಡ್ತಾರೆ ಕಮೆಂಟ್ಸ್ ಅಲ್ಲಿ.
ಹಾಂ,
ಪರಿಚಯ ಇರೋರು, ಪರಿಚಯ ಇಲ್ಲದೆ ಇರೋರು ಏನೋ ಹೇಳಲ್ಲ, ಸಪೋರ್ಟ್ ಮಾಡ್ತಾರೆ. ಕಮೆಂಟ್ಸ್ ಅಲ್ಲಿ ಫ್ರೆಂಡ್ಸ್ ಹಂಗೆ ಅಜೀಬ್ ಮಾಡ್ತಾರೆ.
ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಫಿಲಮ್ ನೋಡೋಕೆ ಹೋಗ್ತಾರೆ. ಒಂದು ಬಾಯ್ ಮಾಡ್ಬಿಡಿ ಸರ್.
ಹಾಯ್ ಮಾಡ್ರಿ ಕರ್ಣ ಅವ್ರೆ. ಇವರು ಮಾರ್ಕು ಅಂತ
ಮಾರ್ಕೋ ಅವರಿಂದ ಒಂದು ಬಾಯ್ ಎಲ್ಲರಿಗೂ.
ಇವರು ನೋಡೇ ನೀವು ವ್ಯೂಸ್ ಕೊಡ್ಬೇಕು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಇಲ್ಲ ಇಲ್ಲ, TV9 ನೋಡಿ, ನಿಮ್ಮನ್ನೇ ತೋರಿಸ್ತೀರ ಮೂರು ಜನನ. ಸುಮ್ಮ ಸುತ್ತರಿಯೋದಾಗ್ತೈತಿ.
ಏ ಸಾಕ್ಬಿಡ ಮಾಲ್ ವಿಡಿಯೋ ತೆಗಿ, ನಮ್ಮ ತೆಗಿ ಬಿಡ.
ಹಾಂ, ಎಲ್ಲಿ ನಿಮ್ಮ ತೆಗೆದಿದ್ದೀವಿ?
ಬಂದಿಲ್ಲ.
ಏ ಒಂದೆರಡು ಬಂದೇವೆ ಅಷ್ಟೇ. ಇದು ಬೆಳ್ಳಿ ಕಾಣಿಸ್ತೀವಿ ನೋಟ
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ನೋಡಿ, ನೀನು ಬೆಳ್ಳಿ ಕಾಣಿಸ್ತೀಯ. ಮೇಲೆ ಹೋಗೋಣ.
ಯಾಕಲ್ಲ ಅವನೊಬ್ಬನ
ಹ್ಞೂ, ಬರ್ರಿ ಬರ್ರಿ ಬರ್ರಿ. ಮೇಲೆ ಹೋಗ್ತಾ ಇದ್ದೀವಿ. ಓಯ್ ಬಂತ, ಓಯ್ ಆನಂದ್, ನೀ ಆಟ ಆಡೋ ಒಂದು ಏನ್ ಬೇಕೆಲ್ಲ ಆಟ ಆಡ್ಕ ಕೊಡ್ತೀನಿ ನಾನು.
ಹುಡುಗಿಯರು ಇನ್ಸ್ಟಾಗ್ರಾಮ್ ಸ್ಟೋರಿ ಕೇಳ್ತಾನೆ.
ಹಾಂ
ಅವತ್ತು ಇಲ್ಲೇನಾಗಿತ್ತು ಗೊತ್ತಾ? ಬೈಲಿ
ಹಾಂ, ಓ ಆನಂದ, ನೀ ಆಟ ಆಡ್ಕಣವು ಅಷ್ಟು. ನೋಡಿ ಇದ್ರ ನೀನು, ಇದ್ರ ನಾನು ಕುತ್ಕೊಂಡ್ ಹೊಡೆಯೋಣ.
ನೀನು ಕುತ್ಕೊ, ನಾ ವಿಡಿಯೋ ಮಾಡ್ತೇನೆ. ಏ ಕುತ್ಕೊ, ವಿಡಿಯೋ ಮಾಡ್ತೇನೆ. 300 ರೂಪಾಯಿ ಕಟ್ಬೇಕಂತ.
ಓ 200 ರೂಪಾಯಿ, 300 ಅಲ್ಲ. ಯಾವ್ದಕ್ಕೆ 500 ರೂಪಾಯಿ ಕಾರ್ಡ್ ಮಾಡಿಸ್ಕೋಬೇಕಂತೆ, ಹಂಗೆ ಬರಲ್ಲ. ಏ ಒಳ ಒಂಬ ಒಳಗೊಂಬರ್ರಿ. ಅದಕ್ಕೇನಾ ಏನು
ಆಯ್ ಗಾಯ್ಸ್ ಅನ್ಕೊಂಡೋದ್ರು ಹುಡುಗಿಯರು, ಕಸ್ವಾಗಂತಾರೆ ಹುಡುಗಿಯರು.
ಯಾರಿಗೆ? ಅಲ್ಲಿ ಅಲ್ಲಿ ನೋಡಿ, ಇದು ಪೂರ್ತಿ ಮೇಲೆ ನಮ್ಮ shivamogga ದ ಮಾಲ್.
ಇಲ್ಲಿ ಪೂರ್ತಿ ಕ್ರಿಕೆಟಿಂದ ಇದೆ ಅನ್ಸುತ್ತೆ ಇಲ್ಲಿ. ಅವಾಗ ಆಡಿದ್ದು, ಇವಾಗ ಆಡಿಲ್ಲ, ಅವಾಗ ಆಡಿದ್ದಷ್ಟೆ. ಫುಲ್ ನಾಯ್ಸ್ ಇದೆ, ಎಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಏನು ತಿಳ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ಮೈಕ್ ತೊಗೊಳೋ ತನಕ ಮೈಕ್ ಆರ್ಡ್ರ್ ಹಾಕಿದ್ದೀನಿ, ಬಂದಿಲ್ಲ ಇನ್ನು ಮೈಕ್. ನಾನು ಒಬ್ಬನೇ ಅಬ್ಬೆ ಬಾರಿ ಥರ ತಿರುಗ್ತಿದ್ದೀನಿ, ಇವ್ರು ಬಿಟ್ಬಿಟ್ಟು ಹೋಗ್ತಿದಾರೆ, ಎಲ್ಲಿ ಹೋಗ್ತಿದಾರೆ ಅಂತ ಗೊತ್ತಿಲ್ಲ. ಎಲ್ಲಿ ಹೋದ್ರು ಬಾರೋ ಅಂತ ಕರ್ಕೊಂಬಂದೆ, ಬಿಟ್ಟ ಹೊರಟ ಇಲ್ಲಿ. ಓ ಆನಂದ ಬನ್ನ, ಓ ಆನಂದ್ ಬನ್ನ, ಆನಂದ್ ಎಲ್ಲೇ ಕಾಣ್ಸಂಗಿಲ್ಲ. ಎಲ್ಲಿ ಓ ಎಲ್ಲಿ ಹೋಗಿದ್ದೆ?
ಅಲ್ಲೇ ಇದಾನಲ್ಲ.
ನನ್ನ ಮಗ ಬಿಟ್ಬಿಟ್ಟು ಹೋಗ, ಎಲ್ಲಿ ಹೋದ ಅಂತ ಗೊತ್ತಾಗಿಲ್ಲ ಅಂತ ಸಾಯ್ಲಿ. ನಾವು ಆಡ್ತೀವಿ ಅಂತ ಹೇಳಿರ್ಲಿಲ್ಲ, ಅವ್ರಿಗೆ ಮಾತ್ರ ಕೊಟ್ಟಾರೆ. ಅವ್ರು ಆಡೋದು ನಾವು ನೋಡ್ಕೊಂಡು ಕೂತ್ಕೊಬೇಕಷ್ಟೇ. ನೋಡಿ ಅಲ್ಲಿ ಸಣ್ಣ ಹುಡುಗ ಯಾರು ಆಡ್ತೀಯಾರೆ, ಅವನೊಬ್ನೇ ಕೊಟ್ಟ್ಯಾರೆ, ನಮಗೆ ಕೊಟ್ಟಿಲ್ಲ.
ಹೊಡಿಬೋದು, ಹಿಂಗ್ ತಿರ್ಸಿದ್ರೆ ತಿರುಗುತ್ತೆ.
ಕೇಳಿದಕ್ಕೆ ಇಲ್ಲ, ದೊಡ್ಡವರಾಗಿದ್ರೆ ಕೊಡಲ್ಲ ಅಂತ. ನಾವು ಅದಕ್ಕೋಸ್ಕರ ಸಣ್ಣವರಾಗತ್ತ ಈಗ. ಹಾ ಹೇಳಿ ನೋಡೋಣ, ನಮಗೆ ಮಾತ್ರ ಕೊಡಲ್ಲ, ನ್ಯಾಯನ ಇದು? ಹೇಳಿ, ನೀವೇ ಹೇಳಿ. ಹಾ ನೋಡೋಣ, ಏನಾದ್ರು ಜಗಳ ಮಾಡಾದ್ರೆ ಇವತ್ತು ಇಸ್ಕೊಳೋಣ ಎಷ್ಟೊತ್ತಾಗ.
A few moments later.
Video ಮಾಡಂಗಿಲ್ಲ, ಪರ್ಮಿಷನ್ ತೊಗೊಂಬರ್ರಿ ಅಂತ ಹೇಳಿದ್ರು. ಸೊ ಇವಾಗ ಕೆಳಗೆ ಹೋಗ್ತಾ ಇದೀವಿ ಪಿಜ್ಜಾ ತಿನ್ನಕ್ಕೆ, ನೋಡೋಣ ಎಂತ ಆಗುತ್ತೆ. ವಾಪಸ್ ಅಲ್ಲಿಂದಾನೇ ಕಳಿಸ್ಬಿಟ್ರು ಸಾಯಿ. ಸರಿ, ಬಂದರೆ ಕೆಲಸ ಮುಗಿಸೋಣ. ಇವತ್ತು ಬಂದಿದ್ದು ಪಿಜ್ಜಾ ತಿನ್ನಕ್ಕೆ ಅಂತ. ಹೋಗೋಣ, ಡಾಮಿನೋಸ್ ಇದೆ, ಇಲ್ಲ ಎದುರುಗಡೆನೇ ಇದೆ ಡಾಮಿನೋಸ್. ಹೋಗಿ ಹೇಗಿದೆ ನಾನು ತಿಂದಿದ್ದೀನಿ, ತಿಂದಿಲ್ಲ ಅಂತಲ್ಲ, ಬಟ್ ಮಾಲಿಗೆ ಬಂದು ತಿಂದಿಲ್ಲ, ಆರ್ಡ್ರ್ ಮಾಡ್ಕೊಂಡು ತಿಂದಿದ್ದೀನಿ ಅಷ್ಟೇ ಡಾಮಿನೋಸಿಂದ. ಇವತ್ತು ತಿಂತಿದ್ದೀನಿ. ಅಲ್ಲಿಗೆ ಹೋಗೋಣ ಬನ್ನಿ. ಒಳಗೆ ಕ್ಯಾಮ್ರಾ ಹಿಡ್ಕೊಂಡು ಹೋಗೋಕೆ ಅಲ್ಲಿ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ಹಿಂಗೆ ನಂದಷ್ಟೇ ತೋರಿಸ್ತೀನಿ, ಹೊರಗಡೆ ಏನೋ ತೋರಿಸ್ಲಿಕ್ಕೆ ಹೋಗಲ್ಲ, ಜಸ್ಟ್ ವಾಯ್ಸ್ ಓವರ್ ಆಗುತ್ತೆ. ನೋಡ್ತಾ ಇರ್ತೀನಿ ಅಂತ ಕ್ಯಾಮ್ರಾ ಆ್ಯಂಗಲ್ ಸರಿ.
ಯಾವ ಕಡೆ ತರಬೇಕು, ಯಾವ ಕಡೆ
ಪುಷ್ ಅಂದ್ರೆ ದೂಕದ ಇಳಿಯದ.
ಈ ಕಡೆ ಬರ್ರಿ, ಈ ಕಡೆ ಎಳ್ದೇ ಇಡ್ತೀನಿ. ಹಂಗೆ ನೋಡ್ರಿ, ಬ್ಲ್ಯಾಕ್ ಆಗ್ಬಿಟ್ಟು. ಕೇಳೋಣ.
ಏನಾದ್ರು ಅವನಿಗೆ ಗೊತ್ತು ಬಂದು ಖುಷ್ ಅಂದ್ರೆ ಎಳೆಯೋದು ಬರೋದು.
ನಾನು ಆ ಕಡೆ ಇಳಿತೀನಿ ಪುಷ್ ಅಂದ್ರೆ ಕೂಡ. ಕೌಂಟ್ರಲ್ಲಂತೂ ಯಾರೂ ಇಲ್ಲ. ನಾವು ನಿಂತ್ಕೊಂಡಿದ್ದೀವಿ, ಒಂದೆರಡು ನಿಮಿಷ ಆಯ್ತು, ಕೌಂಟ್ರಲ್ಲಿ ಒಬ್ಬರು ಕಾಣಿಸ್ತಿಲ್ಲ.
ಅದೆರಡು ಬೇಡ ನನಗೆ ಕಾರ್ನ್ ಬೇಕು, ರನ್ನಿಂಗ್ ಇರೋದು ಯಾವ್ದಾದ್ರು ಒಂದು.
ವಿಡಿಯೋ ಮಾಡ್ಕ ಆಮೇಲೆ ವಾಯ್ಸ್ ಬರಂತ ವಿಡಿಯೋ.
ಭಾರಿ ಕಷ್ಟ ಅಲ್ಲ, ಕೂರಕ್ಕೆ ಜಾಗನೇ ಇಲ್ಲ ಇಲ್ಲಿ.
ಅದೇ ಕಾರಣ.
ಗಂಟೆ ಇವಾಗ ಎಷ್ಟಿದೆ ಟೈಮ್?
ಎಂಥ ಅಜೀವ ಆಯಿತು ಅಂದರೆ, ಪುಷ್ ಅಂತ ಹಾಕಿರ್ ನಾನು ಈ ಕಡೆ ಡೋರ್ ತಳ್ತಾ ಇದೀನಿ, ಪಕ್ಕದ ಡೋರ್ ತಳ್ಳೋದು.
ಕಣ್ಣಲ್ಲಿ.
ಅವ ಯಾರ ಅಂಕಲ್ ಬಂದು ಪುಷ್ ಅಂದರೆ ತಳ್ಳದ ಹಿಡಿಯೋದ ಮಾಡ್ದ. ಯಪ್ಪ ಛೀ. ಜನ ಸಖತ್ತಿದ್ದಾರೆ, ಹೋಗಿ ಹೇಳ್ಬೋದು. ಹೋಗೋಣ, ಇನ್ನೊಬ್ಬರು ಖಾಲಿ ಆದ್ಮೇಲೆ ಹೋಗೋಣ, ಆರ್ಡ್ರ್ ಕೊಟ್ಟು ಬರೋಣ. ಇನ್ನೆಷ್ಟು ಕೊಡೋದೇ ಒಂದು 5ರಿಂದ 6 ನಿಮಿಷ ಆಗುತ್ತೆ ಕೊಡಲಿಕ್ಕೆ, ಕೊಟ್ಟು ಬರೋಣ. ಫೋರ್ತ್ ಕೋರ್ಸ್ ಮೇಲೆ ಏನೈತಲ್ಲ ಇಲ್ಲಿ ಕಾಣಿಸುತ್ತೆ.
ತೆಗಿ ತೆಗಿ. ಇಲ್ಲ,
ರೆಗ್ಯುಲರ್ ವೆಜ್ ಇದೆ.
ಇಲ್ಲ ನೋಡಿ, ವೆಜ್. ಹ್ಞೂ.
ಮೂರು ಮೂರು ಎಗ್ ರೈಸ್ ತಿನ್ಬೋದಲ್ಲ ಮರೆ. ನೋಡಿ ಯಾವ್ದು ಬೇಕು ಯಾವ್ದು ಆರ್ಡ್ರ್ ಮಾಡಿ. ಕ್ಲಾಸಿಕ್ಸ್ 49 ಪಿಜ್ಜಾ ಮನೆ
ಚಿಕನ್ ಸ್ಯಾವೇಜ್ ಒಂದು ಮಾಡು.
ಮಾಡ, ಹೊರಗಡೆ ಮಾಡು.
ಇದೊಂದ, ಇದೊಂದ, ಇದೊಂದು, ಇದೊಂದ, ಇದೊಂದು, ಇದೊಂದ, ಇಲ್ಲ ಇದೊಂದು, ಇದೊಂದ.
ಹಾಂ, ಒಂದು ಮಾರ್ಗರಿಟ. ಚಿಕನ್ ತಿನ್ನಲ್ಲ, ಚಿಕನ್ ಸ್ವಚ್ಛ ಶ್ರಾವಣ, ನಾವು ಶ್ರಾವಣ ಮಾಡ್ತೀವಿ ಗೈಸ್, ಗೊತ್ತಾ?
ಚಿಕನ್ ಬೇಡ, ಇದೊಂದು, ಇದೊಂದು.
ಮಾರ್ಗರಿಟ ಒಂದು ಮಾಡು, ಮತ್ತು ಫೈರಿ ಜಲಾಪಿನೋ ಆ್ಯಂಡ್ ಪ್ಯಾಪ್ರಿಕಾ ಮಾಡ್ಕೊಡ್ತೀನಿ. ಹಾಂ ಬನ್ನಿ, ಬರ್ತಾರೆ ಅಂತಾರೆ, ಎಲ್ಲಿ ಹೋಗ್ತಾರೆ ಆಮೇಲೆ ಗೊತ್ತಿಲ್ಲ. ಫೈನಲಿ ಈಗ ಆರ್ಡ್ರ್ ಕೊಟ್ಟು ಬಂದಿದ್ದೀವಿ. ಆಲ್ಮೋಸ್ಟ್ 10 to 15 minutes ಆಗತ್ತೆ ಕೊಡೋಕೆ ಅವರು.
ಮಾಡು.
ಹ್ಞೂ ನಿಂದ್ರಲ್ಲೇ ಮಾಡೋ, ನಿಂದ್ರಲ್ಲೇ ಮಾಡ, ನಿಂದ್ರಲ್ಲೇ.
ಇಲ್ಲ ಮಾಡಿ, ಇಲ್ಲ ನಾನು
ಹಾಂ
ಆನ್ಲೈನ್ ಜಾಸ್ತಿ ಅವರೇನಾ?
ಹಾಂ
ಇಲ್ಲ ತಗಳ, ಹೆಂಗ ಬಂದೇ ಐತೆ.
ಜಾಸ್ತಿ ಆಗತ್ತೆ ಅಂತ ಅದರಲ್ಲಾದರೂ 19-20 ರೂಪಾಯಿ ಸಿಗ್ತವೆ. ಅದರಲ್ಲಾದರೂ ಕೊಡ್ತೀನಿ, ಕೊಡಿ ಕೊಡಿ ಕೊಡಿ. ಅಪ್ಪಾಜಿ ಎಲ್ಲ ಕಡೆ ಬ್ಯುಸಿ ಇದೆ.
ಕೊಡಿ.
5 ನಿಮಿಷ ಆಯ್ತು, 5ರಿಂದ 10 ನಿಮಿಷ ಆದಲ್ಲ.
ಹ್ಞೂ.
10 ನಿಮಿಷ ಆಯ್ತು ಬಂದಪ್ಪ.
ಪಿಜ್ಜಾ ಈಗ ವಿಡಿಯೋ ಕಟ್ ಮಾಡ್ಕೊ.
ಈಗ ತೊಗೊಂಬಂದಿದ್ದೀವಿ ಪಿಜ್ಜಾ.
ಮಂದಿರವರೇ.
ಅವ್ರೇನೋ ಸಾಫ್ಟಾಗಿ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ನಾವು ಸಾಫ್ಟ್ ಇರಲಿ ಫ್ರೀಯಾಗಿ ಕೊಡ್ತಾರೇನೋ ಅಂತ ಸಾಫ್ಟ್ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ 70 ರೂಪಾಯಿ ಕಟ್ ಮಾಡ್ಕೊಂಡು ಸಾಯಿ ಇದಕ್ಕೆ ಮತ್ತೆ ತಗೊಳ್ಳಿ. ಇದಕ್ಕೆ ಇದಕ್ಕೆ ಇವೆರಡಕ್ಕೂ ಸೇರಿಸಿ ಎಷ್ಟಾಗಿರ್ಬೋದು? 500 ಹತ್ರ ಆಗಿದೆ ಯಪ್ಪ. Plus tax plus GST. Okay, Coke ಒಂದು ತೊಗೊಂಡಿದ್ದೀವಿ, ಇರಲಿ ಸೈಡಿಗೆ ಅಂತ. ಎಲ್ಲೆಲ್ಲಿ ದುಡ್ಡು ಅಡಿತಾರೋ ಏನು. ಹಾಂ, ಹೆಂಗೈತೆ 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 ಬೆಸ್ಟಲ್ಲ?
ತಿರ್ಸ್ಬೇಡ, ತಿರ್ಸ್ಬೇಡ. ನಾನಾ ಕಾಣವಲ್ಲ ಅಲ್ಲಿ.
ಬೇಡ, ನೀನು ಕಾಣಿಸೋದು ಬೇಡ.
ಚೆನ್ನಾಗಿದೆ. ಸಾಸ್ ಬೇಕಾ?
ಉಪ್ಪದು.
ಅಲ್ಲಿ ಎರಡೇ ಎರಡು ಕೊಟ್ಟಾರಲ್ಲಿ ಅವರು ಕಪ್ಪು.
ಏನ?
ಮಚ್ಚ ಓತ್ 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 ಕ್ಯಾಮ್ರಾ ಓತ್ ಕ್ಯಾಮ್ರಾ ಓತ್ ಕ್ಯಾಮ್ರಾ ಓತ್ತಲಿ. ಏನು ಸ್ಮೂತ್ ಐತೆ ಅಂತ ಗೊತ್ತಿಲ್ಲ, ಸೇಮ್ ಟೇಸ್ಟು ಸೇಮ್ ಎಲ್ಲ. ಸುಮ್ಮನೆ ಸ್ಮೂತ್ ಅಂತ ನಾ 70 ರೂಪಾಯಿ ಇಸ್ಕೊಂಡಿದ್ದೆ. ಸೇಮ್ ಏನೂ ಸ್ಮೂತ್ ಇಲ್ಲ. ಅಲ್ಲೋಗಿ ಮಾಡ್ಕೊಂಡು
ನಾಲ್ಕು. ಹ್ಞೂ, ಹೆಸರು ಅಪ್ಪು ಸಂತಲೇ ಹೋಗು.
ಮುಚ್ಚಿಡ್ಕೊಂಡು ಮುಚ್ಚಿಡ್ಕೊಂಡು ವೀಡಿಯೋ ಮಾಡಿದ್ದೀವಿ ಅಂದರೆ ನಿಜ. ಆ ಕಡೆ ಒಬ್ರು ಈ ಕಡೆ ಒಬ್ರು ಗಾರ್ಡ್ ಬರ್ತಾನೆ ಇದಾರೆ, ಎಲ್ಲಿ ಹೋದ್ರು ಅಲ್ಲೇ ಬರ್ತಿದ್ದಾರೆ. ನೀವು ಮಾಡಂಗಿಲ್ಲ ಅಂತಾರೆ. ಹಾಂ,
ನೀವು ತಮ್ಮ
ಇನ್ನು ಭಾರಿ ಹೆವಿ ಸ್ಟ್ರಿಕ್ಟ್ ಇದೆ ರೀ, ಆದ್ರೆ ಕ್ಯಾಮ್ರಾ ಓಪನ್ ಮಾಡಂಗಿಲ್ಲ, ಆ ಥರ ಇದೆ.
ಸರ್ ತಮ್ಮ ಸೆಕ್ಯೂರಿಟಿ.
ಮಾಡ್ತಾರೆ, ಸೆಕ್ಯೂರಿಟಿ ಇದ್ದಾನೆ, ಮಾಡಿ ಟ್ರಾವೆಲಿಂಗ್ ಏನು ಮಾಡ್ಬೇಕಷ್ಟೆ.
ಈ ಬ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಬ್ಲಾಗಲ್ಲಿ.
ಏ ಇಲ್ಲ, ಹೋಗ್ತಾ ಅಲ್ಲಿ ಕ್ಲಿನಿಕ್ಕಿಂದ ತೋರಿಸ್ಬೇಕಲ್ಲ.
ಯಾವ ಕ್ಲಿನಿಕ್? ನಿಮ್ಮ ಕ್ಲಿನಿಕ್?
ಹ್ಞೂ, ಅಂತೂ ಇಂತೂ ಪಿಜ್ಜಾ ತಿನ್ಕೊಂಬಂದ್ವಿ. ಭಾರಿ ಹೋರಾಟ ಮಾಡ್ಕೊಂಡು ತಿನ್ಕೊಂಬಂದ್ವಿ ಇವತ್ತು ಪಿಜ್ಜಾನ. ಆದ್ರೆ ಭಾರಿ ಸ್ಟ್ರಿಕ್ಟ್ ಇದೆ, ಹೇಳ್ದಂಗೆಲ್ಲ ತುಂಬ ಸ್ಟ್ರಿಕ್ಟ್ ಇದೆ. ಕ್ಯಾಮ್ರಾ ತೆಗೆದ್ರೆ ಯಾಕೆ ತೆಗ್ದೀರಾ ಅಂತ ಕೇಳ್ತಾರೆ, ಏನು ಮಾಡ್ತೀರಾ ಅಂತ, ಏನು ರಿವ್ಯೂ ಕೊಡ್ತೀರಾ ಕೇಳಿ. ನಾವೇನು ರಿವ್ಯೂ ಕೊಡೋಣ ಹೋಗಲ್ಲಿ. ಪಿಜ್ಜಾ ತಿನ್ನಕ್ಕೆ ಹೋಗಿದ್ವಿ ಅಷ್ಟೇ ನಾವು. ನೋಡೋಣ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಅಡಚಣೆಗಳು ಜಾಸ್ತಿ, ಬಟ್ ಎಲ್ಲ ಗೆದ್ಕೊಂಡು ಮುಂದೆ ಹೋಗ್ಬೇಕಷ್ಟೆ. ಸದ್ಯಕ್ಕೆ ವಿಡಿಯೋ ಎಂಡ್ ಮಾಡಿರ್ತೀನಿ.